ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ಅಂದ್ರೆ, ನಾ ಇಲ್ಲೇನದ ಭಕ್ರಿ ಮತ್ತು ಬೆಣ್ಣೆ ಹಾಕಿನಿ. ಈ ಬೆಣ್ಣೆ ಜೊತೆ ಏನಾರ ಒಂದು ಚಟ್ನಿ ಅದು ಏನಾರ ಬೇಕಲ್ಲ. ಇವತ್ತು ನಾ ಏನದ ಹಣ್ಣು ಮೆಣಸಿನ್ಕಾಯ್ದು ರಂಜಕ ಮಾಡೀನಿ. ಆ ರಂಜಕದ ರೆಸಿಪಿನ ನಾ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ ನೋಡ್ರಿ. ಭಕ್ರಿ ಜೊತೆ ಬೆಣ್ಣೆ ಮತ್ತು ಇದೇ ರಂಜಕ ಹಾಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ ಎಂಬುದನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇದು ನೋಡ್ರಿ ಹಣ್ಣು ಮೆಣಸಿನ್ಕಾಯಿ. ಇವೇನವ ನಾನು 1/4 kg ತೊಗೊಂಡಿನಿ. ಈಗ ಇದನ್ನ ರಂಜಕ ಏನದ ನಾನು ಅರ್ಧ ರಂಜಕ ಮಾಡ್ಲಿಕ್ತೀನಿ, ಇನ್ನು ಅರ್ಧ ಏನದ ನಾವು ಕರಿಂಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಅರ್ಧ ತೆಗೆದಿಟ್ಕೊಳ್ಳೋಣ. ಇವನೇನದ ಸ್ವಚ್ಛಗೆ ಒಂದು ಅರ್ಬಿಲಿ ಒರ್ಸ್ಕೋಬೇಕಾಗ್ತದೆ. ಇಲ್ಲಿದ್ರೆ ನೀವು ತೊಳೆದ್ರ ಸತ್ಯಕ್ಕೆ ಸ್ವಚ್ಛಗೆ ಒರ್ಸ್ಕೋಬೇಕು. ಇವನ್ ಮೊದ್ಲು ತೊಳೆದ ಮೇಲೆನೆ ತುಂಬ ತೊಗೋಬೇಕಾಗ್ತದೆ. ಅಕಸ್ಮಾತ್ ನೀರೊಳಗೆ ತೊಳೆದ್ರಂದ್ರೆ, ಇಲ್ಲಾಂದ್ರೆ ಒಣ ಅರ್ಬಿಲೆ ಏನದ ಇದನ್ನ ಅಷ್ಟು ಸ್ವಚ್ಛಗೆ ಒರ್ಸ್ಕೋಬೇಕು. ಈಗ ಇವನೇನದ ಮೊದ್ಲಿಗೆಲ್ಲಾನು ತುಂಬ ತೊಗೊಳ್ಳೋಣ. ಇದು ನೋಡ್ರಿ, ಎಲ್ಲ ಏನದ ನಾನು ತುಂಬ ತೊಗೊಂಬಂದಿನಿ. ಇದು ಕರಿಂಡಿಗೆ ಇಟ್ಕೊಂಡಿನಿ, ಇದ್ರೂ ಏನದ ತುಂಬ ತೊಗೊಂಡಿನಿ. ಹಂಚು ಬಿಸಿಗೆ ಇಟ್ಕೊಂಡಿನಿ ನಾನು. ಅಂದ್ರೆ ಇವು ರಂಜಕಾಯನ್ ಮಾಡ್ಲಿಕ್ಕತ್ತೀವಲ್ಲ, ಈ ಮೆಣಸಿನ್ಕಾಯಿನ ಏನದ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಬಿಸಿ ಮಾಡ್ಕೊಳ್ಳೋದು ಎದಕ್ಕಂತಂದ್ರೆ, ಇದು ಸ್ವಲ್ಪ ಖಾರ ಇದ್ವು ಅಂದ್ರೆ ಸ್ವಲ್ಪ ಖಾರ ಕಡಿಮೆ ಆಗ್ತಾವ. ಮತ್ತು ಅಕಸ್ಮಾತ್ ಹಸಿ ಇತ್ತಂದ್ರೆ ಅದು ಏನದ ಬಿಸಿಯಾಗಿ ಹಸಿ ಇದ್ದದ್ದೆಲ್ಲ ಹೋಗ್ತದ. ಹಿಂಗಾಗಿ ಎರಡು ರೀತಿಯಿಂದ ಇದನ್ನೇನದ ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ಕತ್ತೀನಿ. ಇವನ್ನೊಂದು ಸ್ವಲ್ಪ ಏನದ ಈಗ ಬಿಸಿ ಮಾಡ್ಕೊಳ್ಳೋಣ ಅಂತಿದ್ರು. ಇವು ನೋಡ್ರಿ, ಇಷ್ಟು ಬಿಸಿ ಆದ್ರೆ ಸಾಕಂದ್ರೆ ಸ್ವಲ್ಪ ಕೈಗೆ ಬಿಸಿ ಹತ್ತಿದ್ರೆ ಅಷ್ಟು ಸಾಕಾಗ್ತದೆ. ಭಾಳ ಕಪ್ಪಾಗುವಷ್ಟು ಏನು ಬಿಸಿ ಮಾಡ್ಕೊಳ್ಳೋದು ಬೇಡ. ಈಗ ಇವನೇನದ ಒಂದು ಪ್ಲೇಟ್ಗೆ ತೊಗೊಳಿಕತ್ತೀನಿ. ಅಷ್ಟು ಏನದ ಇಲ್ಲೊಂದು ಪ್ಲೇಟ್ಗೆ ತಗೊಂಡು ನಾನು. ಇಲ್ಲಿ ನೋಡ್ರಿ, ಸ್ವಲ್ಪ ಬೆಚ್ಚಗಾದ್ರೆ ಸಾಕಾಗ್ತದೆ. ಅಂದ್ರೆ ನೀರಿನ ಅಂಶನೂ ಹೋಗ್ತದೆ. ನಿಮ್ಗೇನದ ಇದು ರಂಜಕ ಭಾಳ ದಿವಸ ತಡೀತದೆ ಇಷ್ಟ ಬಿಸಿ ಮಾಡ್ಕೊಳ್ಳೋದ್ರಿಂದ. ಇಲ್ಲೇನದ ಇದ ಹಂಚಿಗೆ ನಾನು 2ರಿಂದ 3 ಚಮಚ ಎಣ್ಣೆ ಹಾಕೊಳಿಕತ್ತೀನಿ. 1 ಚಮಚ ಮೆಂತ್ಯ ಹಾಕೊಳಕತ್ತೀನಿ, 1 ಚಮಚ ಜೀರಿಗೆ ಹಾಕೊಳಕತ್ತೀನಿ. ಏನದ ಇದಕ್ಕೆ ಹಿಂಗೆ ಹಾಕೋಣ, 1 ಚಮಚದಷ್ಟು ಹಿಂಗೆ ಹಾಕೋಣ. ಇಲ್ಲೇ ಮೆಂತೆ ಸಾಸಿವೆ ಹಾಕಿನಿ, ಮತ್ತೇನದ ಹಿಂಗೆ ಹಾಕೋಣ. ಹಾಕೊಂಡು ಇದನ್ನೇನದ ಮೆಂತೆ ಸ್ವಲ್ಪ ಕೆಂಪಾಗೋವರೆಗೂ ಕೈ ಹಾಕೋಣ. ಇದನ್ನು ಮೆಂತೆ ಏನದ ಕೆಂಪಾಗ್ಯಾವ. ಈಗ ನಾನೇನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದು ಪೂರ್ಣ ತಣ್ಣಗಾದ್ಮೇಲೆ ಇದನ್ನ ಚಟ್ನಿಗೆ ಹಾಕೋಬೇಕಾಗ್ತದೆ. ಇಲ್ಲೇ ಒಂದು ಜಾರ್ ತೊಗೊಂಡು ನಾನು. ಈಗ ಜಾರ್ಗೆ ಏನದ ನಾವು ಮೆಣಸಿನ್ಕಾಯಿನ ಹಾಕೋಣ, ಅಂದ್ರೆ ಮುರಿದು ಹಾಕೋಣ, ಅಂದ್ರೆ ಜಲ್ದಿ ಸಣ್ಣ ಆಗ್ತದೆ. ಭಾಳ ಉದ್ದುದಿರ್ತಾವೆ ಇವು, ಜಲ್ದಿ ಸಣ್ಣ ಆಗಂಗಿಲ್ಲ. ಹಿಂಗಾಗಿ ಏನದ ಇವನ್ನ ಕಟ್ ಮಾಡಿ ಮಾಡಿ ಹಾಕೋಣ ಎಲ್ಲಾನು. ಮೆಣಸಿನ್ಕಾಯಿನ ಎಲ್ಲ ಮುರಿದು ಹಾಕೊಂಡು ಈಗ ಇದಕ್ಕೆ ಏನದ ಉಪ್ಪು ಹಾಕೋಣ. 2ರಿಂದ 3 ಚಮಚದಷ್ಟು ನಾನು ಉಪ್ಪು ಹಾಕೊಳಕತ್ತೀನಿ. ಮತ್ತು ನೋಡಿಕೊಂಡು ಹಾಕೋಬೋದು ನೀವು ಉಪ್ಪು ಕಡಿಮೆ ಅನ್ಸಿದ್ರೆ. ಈಗೇನದ ಇದಕ್ಕೆ ನಾ ಹುರ್ಕೊಂಡಿದ್ನಲ್ಲ ಮೆಂತೆ, ಸಾಸಿವೆ ಮತ್ತು ಇಂಗು, ಇದೇನದ ಎಣ್ಣೆ ಸಮೇತ ಇದಕ್ಕೆ ಹಾಕೋಬೇಕಾಗ್ತದೆ ಎಲ್ಲಾನು.
ಇಲ್ಲೇ 2 ನಿಂಬೆ ಹಣ್ಣು ಏನದ ನಾನು ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಇದನ್ನೇನದ ರಸ ಹಿಂಡ್ಕೊಳ್ಳೋಣ. ಈಗ ಬೆಲ್ಲ ಹಾಕೋಣ ಸ್ವಲ್ಪ. ಇಲ್ಲೇನದ ನಿಂಬೆ ಹಣ್ಣಿಂದ ಏನು ರಸ ತೊಗೊಂಡಿರ್ತೀವಲ್ಲ, ಇದನ್ನು ಹಾಕೋಣ ಇದಕ್ಕೆ. ನೋಡ್ರಿ, ಹಣ್ಣು ಮೆಣಸಿನ್ಕಾಯಿ ರಂಜಕ ರೆಡಿ ಆಯ್ತು. ಇದು ಇಷ್ಟು ನೀರು ಅನ್ನಿಸ್ತದ, ಆಮೇಲೆ ಏನದ ಭಾಳ ಗಟ್ಟಿ ಆಗ್ತದೆ. ಮತ್ತು ಬೆಲ್ಲ ಹಾಕೋದ್ರಿಂದ ಏನದ ನಿಮಗೆ ಬಾದ್ಸಂಗಿಲ್ಲ. ಕೆಲವು ಮಂದಿಗೆ ಇದು ಹಸಿ ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ತಡೀತಿರಂಗಿಲ್ಲ. ಈ ಬೆಲ್ಲ ಹಾಕೋದ್ರಿಂದ ಭಾಳ ಟೇಸ್ಟೂ ಕೊಡ್ತದೆ ಮತ್ತು ಹೊಟ್ಟೆಗೆ ಏನು ಇದು ಆಗಂಗಿಲ್ಲ, ತ್ರಾಸ ಆಗಂಗಿಲ್ಲ, ತಡೀತದೆ. ಹಿಂಗೆ ಕರಿಂಡಿ ಮಾಡಲಿಕ್ಕೆ ನಾನು ಅದ ಜಾರ್ಗೆ ಏನದ ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕೊಳಕತ್ತೀನಿ, 1 ಚಮಚೆ ಅಗಸಿ ಹಾಕೊಳಕತ್ತೀನಿ, ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕೊಳಕತ್ತೀನಿ, ಒಂದು ಅರ್ಧ ಚಮಚೆ ಮೆಂತ್ಯ ಹಾಕೋಣ, ಅರ್ಶಿನ ಪುಡಿ ಹಾಕೋಣ, ರುಚಿಗಿಲ್ಲೇ ಕಲ್ಲುಪ್ಪು ಹಾಕೊಳಕತ್ತೀನಿ. ಮೊದ್ಲಿಗೆ ಏನದ ಮೊದ್ಲು ಇದನ್ನೊಮ್ಮೆ ಏನದ ತಿರ್ಕೋಣ, ಅಂದ್ರೆ ಸಣ್ಣ ಆಗಲಿ ಬೆಳ್ಳುಳ್ಳಿ ಸಹ ಅಗಸಿ ಎಲ್ಲ ಸಣ್ಣ ಆದಮೇಲೆ ಮೆಣಸಿನ್ಕಾಯಿ ಹಾಕೋಣ. ಇಲ್ಲೇ ಇದೆಲ್ಲ ಸಣ್ಣಾಗಿದೆ. ಈಗ ಇದಕ್ಕೇನದ ಮೆಣಸಿನ್ಕಾಯಿ ಹಾಕೋಣ ಅಂತ ಮುರಿದು ಇಟ್ಕೊಂಡಿರ್ತೀವಲ್ಲ ಈ ಮೆಣಸಿನ್ಕಾಯಿ ಹಾಕೋಣ. ಇದಕ್ಕೆ ನಿಂಬೆ ಹಣ್ಣು ಹಿಂಡೋದೇನಿಲ್ಲ, ಯಾಕಂದ್ರೆ ಇದನ್ನ ಬಿಸಿಲಾಗಿಡೋದಿರ್ತದೆ. ಸಾಸ್ವಿ ಅಗಸಿ ಮೆಂತೆ ಹಾಕಿರೋದ್ರಿಂದ ಅದು ಹುಳಿ ಬಿಡ್ತದೆ. ಹಿಂಗಾಗಿ ಇದಕ್ಕೆ ನಿಂಬೆ ಹಣ್ಣು ಹಿಂಡೋದು ಬೇಡ. ಈಗ ಇದನ್ನೇನದ ರುಬ್ಕೋಣ. ನೋಡ್ರಿ, ಕರಿ ಹಿಂಡಿ ಏನದ ರುಬ್ಕೊಂಡಿನಿ. ಅತಿ ಸಣ್ಣ ಬೇಡ, ಸ್ವಲ್ಪ ಇಷ್ಟು ಉರುಟಿದ್ರೆ ರುಚಿ ಬರ್ತದೆ. ಇದನ್ನೇನದ ಒಂದು ಬಾಟ್ಲಿ ಅಥವಾ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ಬಿಸಿಲಾಗಿಡ್ಬೇಕಾಗ್ತದೆ. ಇದನ್ನೊಂದು ಬಾಟ್ಲಿಗೆ ತಕ್ಕೊಳ್ಳೋಣ. ನೋಡಿದ್ರಲ್ಲ, ಹಣ್ಣು ಮೆಣಸಿನ್ಕಾಯಿಂದ ಕರಿ ಹಿಂಡಿ ಮತ್ತು ಇದೇನದ ರಂಜಕ ಮಾಡೋದು ಭಾಳ ಟೇಸ್ಟ್ ಆಗ್ತದೆ. ಇದೇನದ ಭಕ್ರಿ ಚಪಾತಿ ಜೊತೆ ನಿಮ್ಗೆ ಬೆಣ್ಣೆ, ತುಪ್ಪ ಅಥವಾ ಒಗ್ಗರಣೆ ಹಾಕೊಂಡು ತಿಂದ್ರೂ ಭಾಳ ಅಂದ್ರೆ ಭಾಳ ರುಚಿ ಹತ್ತದ. ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಅನ್ನಕ್ಕೆ ಹಾಕೋಬೋದು, ಮೊಸರು ಅನ್ನಕ್ಕೆ ಹಾಕೋಬೋದು, ಎಲ್ಲದಕ್ಕೂ ಏನದ ಭಾಳ ಟೇಸ್ಟ್ ಆಗ್ತದೆ. ಹಿಂಗೆ ಮಾಡಿಟ್ಕೊಳ್ಳೋದ್ರಿಂದ ನೀವು ವರ್ಷಾನುಗಟ್ಲೆ ಇದನ್ನ ಉಪಯೋಗ ಮಾಡ್ಕೋಬೋದು. ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಇದೆ. ಇದನ್ನೇನದ ಬಿಸಿಲಾಗಿಟ್ಟು ತಿಂದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಈ ಹಣ್ಣು ಮೆಣಸಿನ್ಕಾಯಿ ಸೀಸನ್ ಒಳಗೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.